ಗಣರಾಜ್ಯೋತ್ಸವದ ಸಿಎಂ ಕಾರ್ಯಕ್ರಮದಲ್ಲಿ ಅಚಾತುರ್ಯ ಆಗಿದೆ. ಬೆಂಗಳೂರಿನ ಮಾಣಿಕ್ ಶಾ ಪರೇಡ್ ಮೈದಾನದಲ್ಲಿ ಅವಾಂತರ ಆಗಿದೆ. ಮುಖ್ಯಮಂತ್ರಿಗಳ ಭದ್ರತೆಯನ್ನು ಭೇದಿಸಿ ಸಿಎಂ ಬಳಿ ನುಗ್ಗಲು ಯತ್ನಿಸಿದ್ದಾನೆ ವ್ಯಕ್ತಿಯೊಬ್ಬ. ಕೆಪಿಎಸ್ಸಿ ನೇಮಕಾತಿ ಆಗ್ರಹಿಸಿ ಸಿಎಂ ಭೇಟಿಯಾಗಲು ಯತ್ನಿಸಿದ್ದಾನೆ ಈತ. ಪರೇಡ್ ಗ್ರೌಂಡ್ ನಲ್ಲಿ ನುಗ್ಗಿರ್ತಕ್ಕಂಥದ್ದು ಮೈಸೂರು ಮೂಲದ ವ್ಯಕ್ತಿ. ಈತನನ್ನ ಇದೀಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮುಖ್ಯಮಂತ್ರಿಗಳನ್ನ ಮಾತನಾಡಲು ಯತ್ನಿಸಿದ್ದಾನೆ ಈತ. ಈತನ ಹೆಸರು ಪರಶುರಾಮ್ ಅಂತ, ಮೈಸೂರು ಮೂಲದವನು. ತಮ್ಮ ಅಳಿಯನ ಕೆಪಿಎಸ್ಸಿ ಆರ್ಡರ್ ಆಗಿದೆ, ನೇಮಕಾತಿ ವಿಳಂಬ ಆಗ್ತಾ ಇದೆ, ಸಿಎಂ ಗಮನಕ್ಕೆ ತರೋಕೆ ನನ್ನನ್ನ ಬಿಡ್ತಾ ಇಲ್ಲ ಅಂತ ಪರಶುರಾಮ್ ಅವರು ಹೇಳಿದ್ದಾರೆ. ಪರೇಡ್ ಮಧ್ಯೆ ಮನವಿ ಪತ್ರವನ್ನ ಪ್ರದರ್ಶಿಸಿರುವಂತದ್ದು ಮೈಸೂರಿನ ಪರಶುರಾಮ್. ಸಿಎಂ ಭೇಟಿಗೆ ಅವಕಾಶ ನೀಡದೇ ಇದ್ದಾಗ ಸಿಎಂ ಬಳಿ ನುಗ್ಗಲು ಯತ್ನಿಸಿದ್ದಾನೆ. ಕೂಡಲೇ ಪರಶುರಾಮ್ರನ್ನ ವಶಕ್ಕೆ ಪಡ್ಕೊಂಡಿದ್ದಾರೆ ಪೊಲೀಸರು. ಅಳಿಯನ ನೇಮಕಾತಿ ವಿಳಂಬದ ಕುರಿತು ಮನವಿ ಸಲ್ಲಿಸಲು ಇವರು ಬಂದಿದ್ರು. ಪರಶುರಾಮ್ ಅವರನ್ನ ಇದೀಗ ಪೊಲೀಸರು ವಶಕ್ಕೆ ತೆಗೆದುಕೊಂಡು ಠಾಣೆಗೆ ಕರ್ಕೊಂಡು ಹೋಗಿದ್ದಾರೆ. ನೋಡಿ, ದೃಶ್ಯಗಳಲ್ಲಿ ಗಮನಿಸ್ತಾ ಇದ್ದೀವಿ. ಕೆಪಿಎಸ್ಸಿ ಕೆಪಿಎಸ್ಸಿ ನೇಮಕಾತಿಗೆ ಆಗ್ರಹಿಸಿ ಮುಖ್ಯಮಂತ್ರಿಗಳನ್ನ ಭೇಟಿ ಮಾಡುವ ಸಲುವಾಗಿ ಮುಖ್ಯಮಂತ್ರಿಗಳು ಬಳಿ ಇದ್ದ ಕಡೆಗೆ ನುಗ್ಗಲು ಯತ್ನಿಸಿದ್ದಾನೆ ಈತ. ಮಾಣಿಕ್ ಶಾ ಪರೇಡ್ ಗ್ರೌಂಡ್ ನಲ್ಲಿ ಆಗಿರುವಂತಹ ಘಟನೆ ಇದು. ಮೈಸೂರು ಮೂಲದ ವ್ಯಕ್ತಿ ಈತ. ಈತನನ್ನ ಇದೀಗ ಪೊಲೀಸರು ವಶಕ್ಕೆ ತೆಗೆದುಕೊಂಡಿದ್ದಾರೆ. ಮೈಸೂರಿನ ಪರಶುರಾಮ್ ಅಂತ ಅವರ ಅಳಿಯ ಕೆಪಿಎಸ್ಸಿಗೆ ಆರ್ಡರ್ ಆಗಿದ್ದು, ಅಂದ್ರೆ ಅವರಿಗೆ ಅವರ ಅವರ ಅಳಿಯನಿಗೆ ಕೆಪಿಎಸ್ಸಿ ಆರ್ಡರ್ ಆಗಿದೆ, ಆದ್ರೆ ನೇಮಕಾತಿ ಆಗ್ತಾ ಇಲ್ಲ. ನೇಮಕಾತಿ ಆಗ್ತಾ ಇಲ್ಲ ಅನ್ನೋ ಕಾರಣಕ್ಕೋಸ್ಕರ ಮುಖ್ಯಮಂತ್ರಿಗಳು ನೋಡಿ ನೋಡಿ ಹೆಂಗ್ ಓಡ್ತಾ ಇದ್ದಾರೆ ನೋಡಿ, ಅಲ್ಲಿ ನೋಡಿ ನೋಡಿ ಇಮ್ಮಿಡಿಯೇಟ್ಲಿ ಆ ಕೈ ಎರಡು ಕೈಗಳನ್ನ ಮೇಲೆ ಎತ್ಕೊಂಡು ಕೈನಲ್ಲಿ ಆ ನೇಮಕಾತಿ ಪತ್ರವನ್ನ, I mean order ಪ್ರತಿಯನ್ನ ಕೈಯಲ್ಲಿ ಹಿಡ್ಕೊಂಡು ಮುಖ್ಯಮಂತ್ರಿಗಳ ಬಳಿಗೆ ಓಡ್ ಹೋಗ್ತಾ ಇರ್ತಕ್ಕಂಥ ದೃಶ್ಯಗಳನ್ನ ಗಮನಿಸ್ತಾ ಇದ್ದೀವಿ.
Guts, personal courage, determination, physical fitness, and great skill in handling the bike.
ಕೂಡಲೇ ಅಲ್ಲಿದ್ದಂತ ಪೊಲೀಸರು ಮತ್ತು ಭದ್ರತಾ ಸಿಬ್ಬಂದಿಗಳು ಅವರನ್ನ ವಶಕ್ಕೆ ತೆಗೆದುಕೊಂಡಿದ್ದಾರೆ.
Gentlemen, we are all hearing the sound of the bike. Please give a round of applause and welcome. Hold your breath. The Army Service Corps Tornadoes, sixteen motorcycles being led by Captain G. Bosco Rajasingham Kama. Demands guts, personal courage, determination, physical fitness.
Pass ಆಯ್ತಾ ನಿನ್ನ ಹತ್ರ? ಎಲ್ಲಿ ಪಾಸು?
ಏನಕ್ಕೆ ಹೋಗಿದ್ರಿ?
ನನಗೆ ಇದು ಸಿ ಎಂ ಇಂದ K P S C K S C appointment ಕೊಟ್ಟಿಲ್ಲ ಸರ್ ನನಗೆ. ಇಲ್ಲ,
ಏನ್ ಏನ್ ಅಪಾಯಿಂಟ್ಮೆಂಟ್ ಕೊಟ್ಟಿದ್ರೆ ಸರ್? ಏನ ಏನಾಗಿದೆ ಸರ್?
Sir K P S C.
Sir, ಎಲ್ಲಿ ಎಲ್ಲಿಂದ ಬಂದಿರೋ ಸರ್?
ಎಲ್ಲಿಂದ ಬಂದಿರೋದು?
We are having the P R O the next team item in which they have acquired a beautiful position.
Mysuru. ಏನ್ ಬೇಕು? ಏನ್ ಬೇಕಿದೆ ನಿಮ್ಗೆ?
Riding the bike at a considerable speed. Watch it here.
ಏನಂತ K P S C letter ಕೊಟ್ಟಿಲ್ಲ. ಅವನ ಹೆಸರು ಕೇಳ.
ಪಾಸ್ ಆಯ್ತಾ ನಿನ್ನ ಹತ್ರ?
ಅಣ್ಣ, ಎಲ್ಲಿ ಹೋಗಿದ್ರಲ್ಲಿ?
ಏನ್ ಹೆಸರು?
ಸೆಂಟರ್ ಮತ್ತು ಕಾಲೇಜ್ ತಂಡ ಬೆಂಗಳೂರು ಮೈ ನವಿರೇಳಿಸುವಂತಹ ರೋಮಾಂಚನಕಾರಿಯಾದಂತಹ ಪ್ರದರ್ಶನವನ್ನು ವೀಕ್ಷಣೆ ಮಾಡಲು ನೀವೆಲ್ಲರೂ ಕೂಡ ಸಿದ್ಧರಾಗಿದ್ದೀರಿ ಅನ್ನುವಂತಾದರೆ ಇವರ ಸಾಹಸ ಪ್ರದರ್ಶನದ ಪ್ರಾರಂಭಕ್ಕೆ ಪ್ರಾರಂಭವಾಗಿದೆ. ಕ್ಯಾಪ್ಟನ್ ಜಿ ಬಾಸ್ಕೋ ರಾಜ್ ಸಿಂಗ್ ಚಾಮರಾಜ್.
ಏನ್ ಹೆಸರು? ಪರಶುರಾಮ್. ಪರಶುರಾಮ್. ಯಾಕೆ ಬಿಡ್ತೀರಾ ಅವ್ರನ್ನ?